ಪ್ರೀತಿ ಹೆಸರಲ್ಲಿ 75 ಲಕ್ಷ ವಂಚನೆ, ಲೈಂಗಿಕ ಕಿರುಕುಳ, ಠಾಣಾ ಮೆಟ್ಟಿಲೇರಿದ ಯುವತಿ, ಲವ್ ಸೆಕ್ಸ್ ದೋಖಾ, ಜೈಲು ಪಾಲಾದ ವಂಚಕ. ಬಾಗಲಗುಂಟೆ ಠಾಣೆ ಪೊಲೀಸರಿಂದ ಆರೋಪಿಯನ್ನ ಬಂಧನ ಮಾಡಲಾಗಿದೆ. ಶುಭಾಂಶು ಶುಕ್ಲಾ ಬಂಧಿತ ಆರೋಪಿ. ಯುವತಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಸಂತ್ರಸ್ತೆ ಕುಟುಂಬಸ್ಥರ ಪರಿಚಯ ಮಾಡಿಕೊಂಡು ಮನೆ ಮಗನಂತೆ ನಾಟಕ ಮಾಡಿದ್ದ ಆರೋಪಿ ಶುಭಾಂಶು ಆಗಾಗ ಮನೆಗೂ ಕೂಡ ಬಂದು ಹೋಗ್ತಾ ಇದ್ದ. ಸುಳ್ಳು ಹೇಳಿಸಿ ಸಂತ್ರಸ್ತೆ ಜೊತೆ ಲಿವಿಂಗ್ ಟುಗೆದರ್ನಲ್ಲಿ ಇದ್ದ ಆರೋಪಿ. ಪೋಷಕರಿಗೆ ಕೆಲಸದ ನಿಮಿತ್ತವಾಗಿ ಮುಂಬೈಗೆ ತೆರಳುವುದಾಗಿ ಹೇಳಿಸಿದ್ದ ಆರೋಪಿ ನಂತರ ಖಾಸಗಿ ಫ್ಲಾಟ್ನಲ್ಲಿ ಲಿವಿಂಗ್ ಟುಗೆದರ್ನಲ್ಲಿ ಇದ್ರು. ಹಂತ ಹಂತವಾಗಿ ಯುವತಿಯ ಬಳಿ 75 ಲಕ್ಷ ಹಣವನ್ನ ಪಡೆದಿದ್ದಂತೆ ಆರೋಪಿ. ಈ ನಡುವೆ ಶುಭಾಂಶುಗೆ ಬೇರೆ ಮದುವೆ ಆಗಿದ್ರ ಬಗ್ಗೆ ಯುವತಿಗೆ ಗೊತ್ತಾಗತ್ತೆ. ನಂತರ ಪ್ರಶ್ನೆ ಮಾಡಿದಕ್ಕೆ ಅವಳಿಗೆ ಡಿವೋರ್ಸ್ ಕೊಡಿಸುವ ನೆಪ ಹೇಳುತ್ತಾ ಇದ್ದ ಶುಭಾಂಶು. ಯುವತಿಯ ಬಳಿ ಹಣ ಪಡೆದು ಪ್ರತಿನಿತ್ಯ ಚಿತ್ರಹಿಂಸೆ ಕೊಡ್ತಾ ಇದ್ದ ಶುಭಾಂಶು. ಇದರಿಂದ ಮನೆ ಬಿಟ್ಟು ಓಡಿ ಬಂದಿದ್ದ ಯುವತಿ ಮನೆಗೆ ಬಂದಾಗ ಎಲ್ಲ ವಿಚಾರ ಕುಟುಂಬಸ್ಥರಿಗೆ ಹೇಳಿದ್ದ ಯುವತಿ. ಘಟನೆ ಸಂಬಂಧ ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ಸಂಬಂಧ ಆರೋಪಿ ಶುಭಾಂಶು ಶುಕ್ಲನನ್ನ ಇದೀಗ ಬಾಗಲಗುಂಟೆ ಪೊಲೀಸರು ಬಂಧಿಸಿದ್ದಾರೆ.
ಮುಂದೆ ಲೈಫ್ ನೋಡ್ಕೊಳೋಣ, ನಾನು ಮದುವೆ ಮಾಡ್ಕೊತೀನಿ ನಿನ್ನ ಜೊತೆ, ನಿಮ್ಮ ಮನೇಲಿ ಬಂದು ನಾನು ಒಪ್ಪಿಸ್ತೀನಿ, ನಾವಿಬ್ಬರು ಮದುವೆ ಮಾಡೋಣ ಅಂತ ಅಂದು ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇದ್ದರು.
ಎಷ್ಟು ವರ್ಷ ಇದ್ರಿ?
1.5 year.
ನಾನು ನನ್ನ ಫ್ರೆಂಡ್ ಮನೆಗೆ ಗ್ರೂಪ್ ಸ್ಟಡಿಗೆ ಹೋಗಿದ್ದೆ. ಅಲ್ಲಿ ಅವ್ರು ಬರ್ತಿದ್ದರು. ಆಮೇಲೆ ನೆಕ್ಸ್ಟ್ ಡೇ ಅವ್ರು ಅಂದರು, ನಿನ್ನ ಎಲ್ಲ ಫ್ರೆಂಡು ನನ್ನ ಮನೇಲಿದ್ದಾರೆ, ಗ್ರೂಪ್ ಸ್ಟಡಿ ಮಾಡೋಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ ನಿನಗೆ. ನಾನು ಅಲ್ಲಿ ಹೋಗಿದ್ದೆ. ನೋಡಿದ್ರೆ ಯಾರೂ ಇರಲಿಲ್ಲ. ಅವರು ಡೋರ್ ಕ್ಲೋಸ್ ಮಾಡಿಬಿಟ್ಟಿದ್ರು. ನನಗೆ ಫೋರ್ಸ್ಫುಲ್ಲಿ ಅವ್ರು ಬೆಡ್ರೂಮ್ ತೊಗೊಂಡೋಗಿ ನನ್ನ ಜೊತೆ ಎಲ್ಲ ಕೆಟ್ಟ ಕೆಲಸ ಮಾಡಿದ್ರು. ಆಮೇಲೆ ನನಗೆ ಧಮ್ಕಾಯಿಸಿದ್ರು, ನೀನು ಇಲ್ಲಿ ನಾನು ಯಾವಾಗಲೂ ಅಂದರೆ ನೀನು ಬರಬೇಕು, ಬರಲ್ಲ ಅಂದರೆ ನಾನು ನಿನಗೂ ಸಾಯಿಸ್ತೀನಿ, ನಿಮ್ಮ ಫ್ಯಾಮ್ಲಿಗೂ ಸಾಯಿಸ್ತೀನಿ, ನಿಂಗೆ ಗೊತ್ತು ತಾನೇ ನನ್ನ ಹತ್ರ ಗನ್ ಇದೆ. ನನಗೆ ಭಯ ಪಡಿಸ್ಬಿಟ್ರು. ಆಮೇಲೆ ನನಗೆಲ್ಲ ಟಾರ್ಚರ್ ಮಾಡ್ತಿದ್ದರು. 5 to 6 months ಹಾಗೆ ನಡೀತಿತ್ತು. ಆಮೇಲೆ ನನಗಂದರು, ನಿನ್ನ ಫ್ಯಾಮ್ಲಿ ಜೊತೆ ಮತ್ತು ನಿನ್ನ ಫ್ಯಾಮ್ಲಿಗೆ ನೀನು ನನಗೆ ಇಂಟ್ರಡ್ಯೂಸ್ ಮಾಡಿದ್ರೆ ನಾನು ನಿನಗೆ ಬಿಡ್ತೀನಿ. ಆಮೇಲೆ ನನ್ನ ಫ್ಯಾಮ್ಲಿಗೆ ಇಂಟ್ರಡ್ಯೂಸ್ ಮಾಡಿಸ್ದೆ. ಆದ್ರೂ ಅವ್ರು ನನಗೆ ಕರಿತಿದ್ದರು, ನನಗೆ ಧಮ್ಕಾಯಿಸಿ ಕರಿತಿದ್ದರು. ಆವಾಗ ನಾನು ಹೋಗ್ತಿದ್ದೆ.
Audio Jungle.